ನಮಸ್ಕಾರ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಕನ್ಯಾ ರಾಶಿಯವರಿಗೆ ಜೂನ್ ತಿಂಗಳಿನಲ್ಲಿ ಯಾವ ರೀತಿಯಾದಂಥ ಅನುಕೂಲಗಳು, ಅನಾನುಕೂಲಗಳು, ಶುಭ ಫಲಗಳಿದೆ ಅನ್ನೋದ್ರ ಬಗ್ಗೆ ಗಮನ ಹರಿಸೋದಾದರೆ, ರವಿಯು ಒಂಬತ್ತು ಮತ್ತು ಹತ್ತರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಮೊದಲ ಹದಿನೈದು ದಿನಗಳು ಸ್ವಲ್ಪ ಅನಾನುಕೂಲಗಳು, ಅಂದರೆ ವಿರಹ, ಹಣದ ವ್ಯವಹಾರದಲ್ಲಿ ಕೆಲವೊಂದು ವಿರೋಧಾಭಾಸಗಳು ಉಂಟಾಗ್ತವೆ. ಆದರೆ ಹದಿನೈದನೇ ತಾರೀಕಿನ ನಂತರ ಹತ್ತರಲ್ಲಿ ರವಿ ಸಂಚಾರ ಮಾಡೋದ್ರಿಂದ ಎಣಿಸಿದ ಕಾರ್ಯಗಳೆಲ್ಲ ಸಿದ್ಧಿಯಾಗುವಂಥದ್ದು, ಧನಲಾಭಗಳು ಉಂಟಾಗುತ್ತೆ, ಪ್ರಯತ್ನಗಳಲ್ಲಿ ಫಲವನ್ನು ಪಡೆಯುವಂಥ ಉತ್ತಮವಾದಂಥ ದಿನಗಳು. ಆದರೆ ಅಷ್ಟಮದಲ್ಲಿ ಕುಜ ಸಂಚಾರ ಮಾಡ್ತಾ ಇದೆ. ಆದ್ದರಿಂದ ಸ್ವಲ್ಪ ಉಷ್ಣ ಪ್ರಕೋಪಿತ ಜ್ವರದಿಂದ ಬಳಲೋದಕ್ಕೆ ಅವಕಾಶಗಳಿರುತ್ತೆ, ಎಚ್ಚರಿಕೆಯಿಂದ ಇರಿ. ಹಾಗೆ ಸಣ್ಣ ಪುಟ್ಟ ಅಪಘಾತಗಳು, ಆಘಾತಗಳು ಸಂಭವಿಸಬಹುದು, ಎಚ್ಚರಿಕೆ ವಹಿಸೋದು ಸೂಕ್ತ. ಹಾಗೆ ಒಂಬತ್ತರಲ್ಲಿ ಶುಕ್ರ ಸಂಚಾರ ಮಾಡ್ತಾ ಇರೋದ್ರಿಂದ ಭಾಗ್ಯವೃದ್ಧಿ, ಧನಲಾಭ, ವಸ್ತ್ರಲಾಭಗಳು ಉಂಟಾಗುತ್ತೆ. ನಂತರ ಹನ್ನೆರಡನೇ ತಾರೀಕಿನ ನಂತರ ಸ್ಥಾನವು ಹತ್ತರಲ್ಲಿ ಸಂಚಾರ ಮಾಡೋದ್ರಿಂದ ಕೆಲವೊಂದು ಕಲಹಗಳು, ಅಂದರೆ ಅನಾವಶ್ಯಕವಾದಂತಹ ಒಂದು ಮಾತುಕತೆಯಿಂದ ತೊಂದರೆಗಳು ಉಂಟಾಗಬಹುದು. ಹಾಗೆ ಒಂಬತ್ತು ಮತ್ತು ಹತ್ತರಲ್ಲಿ ಬುಧನ ಸಂಚಾರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ರೋಗಗಳ ಬಗ್ಗೆ ಭಯ ಉಂಟಾದರೆ ಹದಿನೈದನೇ ತಾರೀಕಿನವರೆಗೂ, ಹದಿನೈದನೇ ತಾರೀಕಿನ ನಂತರ ನಿಮಗೆ ಅನುಕೂಲಕರವಾದಂಥ ದಿನಗಳಿದ್ದಾವೆ ವ್ಯಾಪಾರಸ್ಥರಿಗೆ ಮತ್ತು ವಿದ್ಯಾರ್ಥಿಗಳಿಗೆ. ಹಾಗೆ ಗುರು ಒಂಬತ್ತರಲ್ಲಿ ಗುರುಬಲ ಬಂದಿದೆ, ಗುರು ಸಂಚಾರ ಮಾಡ್ತಾ ಇರೋದ್ರಿಂದ ಗೌರವ, ನೈಪುಣ್ಯತೆ, ಹಾಗೆ ಪುತ್ರ ಸುಖ, ಸಕಲ ಕರ್ಮ ಸುಖ, ಇಷ್ಟಾರ್ಥ ಸಿದ್ಧಿ ಅಂತ ಹೇಳ್ತೀವಿ. ಅಂದರೆ ನಿಮಗೆ ಆಗ್ತಕ್ಕ ನಿಮ್ಮ ಪ್ರಯತ್ನಗಳು ಫಲ ಕೊಡುವಂಥ ಸಮಯ, ಗುರುಬಲ ನಿಮಗೆ ಹೆಚ್ಚಿನ ಸಪೋರ್ಟ್ ಮಾಡುತ್ತೆ. ಹಾಗೆ ಆರರಲ್ಲಿ ಶನಿ ಸಂಚಾರ ಮಾಡ್ತಾ ಇರೋದ್ರಿಂದ ಶತ್ರುಪೀಡಾ ನಿವೃತ್ತಿ ಅಂತ ಹೇಳ್ತೀವಿ. ಅಂದರೆ ಶತ್ರುಗಳಿಂದ ನೀವು ಜಯವನ್ನು ಪಡಿಬಹುದು, ರೋಗಗಳು ನಿವೃತ್ತಿ ಆಗುತ್ತೆ. ಹಾಗೆ ಸಕಲ ರೀತಿಯಲ್ಲೂ ನಿಮಗೆ ಅನುಕೂಲಗಳು ಶನಿಯಿಂದ ಪ್ರಾಪ್ತಿಯಾಗುತ್ತೆ. ಇನ್ನು ಸಪ್ತಮದಲ್ಲಿ ಏಳರಲ್ಲಿ ರಾಹು ಸಂಚಾರ ಮಾಡ್ತಾ ಇರೋದ್ರಿಂದ ದೇಹದ ಭಾಗದಲ್ಲಿ ವಿವಿಧ ಪೀಡೆಗಳು ಅಂಥೇಳಿ ಕೆಲವೊಂದು ಅನ್ಡಯಾಗ್ನೈಸ್ಡ್ ಡಿಸೀಸಸ್ ಉಂಟಾಗ್ಬೋದು, ಎಚ್ಚರಿಕೆಯಿಂದ ಇರಿ. ಹಾಗೆ ಕೇತು ಜನ್ಮದಲ್ಲೇ ಸಂಚಾರ ಮಾಡ್ತಾ ಇರೋದ್ರಿಂದ ಆರೋಗ್ಯದ ನಿಮಿತ್ತ ಸ್ವಲ್ಪ ಎಚ್ಚರಿಕೆ ವಹಿಸೋದು ಸೂಕ್ತ ಅಂತಲೇ ಹೇಳ್ಬೋದು. ಅಂದರೆ ಈ ಫಲಗಳು ಸಾಮಾನ್ಯವಾಗಿ ಗೋಚಾರ ಫಲಗಳಾಗಿರುತ್ತೆ. ಅಂದರೆ ಕನ್ಯಾ ರಾಶಿಯವರಿಗೆ ಚಂದ್ರನಿಂದ ಬೇ ಗ್ರಹಗಳು ಯಾವ ಯಾವ ಸ್ಥಾನದಲ್ಲಿದ್ದಾವೆ ಅನ್ನೋದ್ರ ಮೇಲೆ. ಆದರೆ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಕನ್ಯಾ ರಾಶಿಯವರಿಗೂ ಒಂದೇ ಫಲ ಪ್ರಾಪ್ತಿ ಆಗೋಲ್ಲ. ಆದ್ದರಿಂದ ಇದು ಗೋಚಾರ ಫಲ. ಉಳಿದ ಎರಡು ಫಲಗಳು ಅಂದರೆ ನಿಮ್ಮ ದಶಾಫಲಗಳು, ನಿಮ್ಮ ದಾಶಕ ಚಾರ್ಟ್ನ ಅಂದರೆ ನಿಮ್ಮ ಕುಂಡಲಿಯ ಒಂದು ಭಾವಫಲಗಳನ್ನು ನಾವು ವೀಕ್ಷಣೆ ಮಾಡಬೇಕಾಗುತ್ತೆ. ಆದ್ದರಿಂದ ತಮ್ಮ ತಮ್ಮ ಜಾತಕಗಳ ಪ್ರಕಾರ ಯಾವ ಪ್ರಸ್ತುತ ದಶಾಭುಕ್ತಿ ನಡೀತಾ ಇದೆ, ಗ್ರಹಗಳ ಸ್ಥಿತಿಯನ್ನು ನೋಡಿಕೊಂಡ್ರೆ ಇನ್ನೂ ಹೆಚ್ಚಿನ ಉತ್ತಮ ಫಲಗಳನ್ನು ನಾವು ನಿರೀಕ್ಷಣೆ ಮಾಡಲಿಕ್ಕೆ ಹಾಗೂ ನಿಖರವಾಗಿ ನೋಡಲಿಕ್ಕೆ ಅನುಕೂಲ ಆಗುತ್ತೆ. ಈ ಒಂದು ಅನಾನುಕೂಲ ಅನುಕೂಲಗಳನ್ನು ಸೃಷ್ಟಿ ಮಾಡಿರೋದ್ರಿಂದ, ಇದು ಅನುಕೂಲಗಳು ಪ್ರಾಪ್ತಿಯಾಗೋದ್ರಿಂದ ಇದು ನಿಮಗೆ ಅನುಕೂಲ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ನಮ್ಮ ಭಕ್ತಿ ಆಡಿಯೋ ವಿಡಿಯೋ ಸಂಸ್ಥೆಯು ಎಲ್ಲ ಕನ್ಯಾ ರಾಶಿಯ ವೀಕ್ಷಕರಿಗೂ ಒಂದು ಒಳ್ಳೆಯ ಒಂದು ಸಂದರ್ಭವನ್ನು ನಿಮಗೆ ಕೊಡ್ತಾ ಇದೆ. ಸುಸಂದರ್ಭ ಅಂತಲೇ ಹೇಳ್ಬೋದು. ಅಂದರೆ ಯಾರೆಲ್ಲ ಕನ್ಯಾ ರಾಶಿಯಲ್ಲಿ ಜನರಾಗಿದ್ದೀರಾ, ತಮ್ಮ ತಮ್ಮ ಜಾತಕಗಳು ಅಥವಾ ಜಾತಕ ಇಲ್ಲದೇ ಇದ್ದರೆ ನಿಮ್ಮ ಡೇಟು, ಟೈಮು ಮತ್ತು ಹುಟ್ಟಿದ ಸ್ಥಳ ಈ ವಿವರ ಜೊತೆಗೆ ನಿಮ್ಮ ತೊಂದರೆಯ ವಿವರವನ್ನು ವಾಟ್ಸಪ್ ಮಾಡಿ ವಾಟ್ಸಪ್ ಮಾಡಿ ನಂತರ ನಮಗೆ ಬಂದಂಥ ಒಂದು ಜಾತಕಗಳಲ್ಲಿ ಮೂರನ್ನು ಆಯ್ಕೆ ಮಾಡಿಕೊಂಡು ಯಾವುದಾದ್ರೂ ಮೂರು ಜಾತಕಗಳಿಗೆ ನಾವು ಸಲಹೆ ಮತ್ತು ಪರಿಹಾರಗಳನ್ನು ಮುಂದಿನ ತಿಂಗಳ ಕಾರ್ಯಕ್ರಮದಲ್ಲಿ ಸೂಚಿಸ್ತೇವೆ. ಅದು ನಿಮಗೆ ಅನುಕೂಲ ಆಗುತ್ತೆ. ಹಾಗೆ ಕನ್ಯಾ ರಾಶಿಯವರಿಗೆ ಈ ತಿಂಗಳು ನೋಡೋದಾದರೆ ಗುರುಬಲ ಮತ್ತು ಶನಿಬಲ ಎರಡೂ ಇರೋದರಿಂದ ಉದ್ಯೋಗಸ್ಥರಿಗೆ ಸಾಕಷ್ಟು ಅನುಕೂಲ ಆಗುತ್ತೆ. ವಿಶೇಷವಾಗಿ ಅವರ ಪ್ರಮೋಷನ್ಸ್ ಏನಾದರೂ ಬರಬೇಕು ಅಂತಿದ್ರೆ ಈಗ ಪ್ರಮೋಷನ್ ತೆಗೆದುಕೊಳ್ಳುವಂಥ ಸಮಯ ಬಂದಿದೆ. ಹಾಗೆ ಏನಾದರೂ ನೀವು ಉದ್ಯೋಗದಲ್ಲಿ ಬದಲಾವಣೆ ಮಾಡಿಕೊಳ್ಬೇಕು ಅಂತ ಇದ್ದರೆ ಮಾಡ್ಕೊಳ್ಳಿ, ಹೆಚ್ಚಿನ ಸಂತೋಷ ಸಿಗುತ್ತೆ. ಹಾಗೆ ವಿವಾಹಾದಿ ಕಾರ್ಯಗಳು, ಮಂಗಳ ಕಾರ್ಯಗಳು ನಡೆಯುತ್ತೆ. ವಿವಾಹಾಕಾಂಕ್ಷಿತರಿಗೆ ವಿವಾಹ ಆಗುವಂಥ ಸಮಯ, ಮಾತುಕತೆ ನಡೆಯುವಂಥ ಸಮಯಗಳು ನಿಮಗೆ ಹೆಚ್ಚಿನ ಶುಭ ಫಲಗಳನ್ನು ತಂದುಕೊಡುತ್ತೆ. ಹಾಗೆ ಸಂತಾನ ಫಲ ಯಾರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೂ ಸಹ ಉತ್ತಮವಾದಂಥ ತಿಂಗಳಾಗಿದೆ. ಹಾಗೆ ರವಿಯಿಂದಲೂ ಸಹ ಹದಿನೈದನೇ ತಾರೀಕು ನಂತರ ಉತ್ತಮವಾಗಿರೋದ್ರಿಂದ ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಹೆಚ್ಚಿನ ಪ್ರಗತಿಯನ್ನು ನೋಡ್ಬೋದು. ವಿದ್ಯಾರ್ಥಿ ವೃಂದದವರಿಗೂ ವಿದೇಶ ಉದ್ಯೋಗ, ವಿದೇಶದಲ್ಲಿ ಎಜುಕೇಷನ್ ಅಂದರೆ ವಿದ್ಯಾಭ್ಯಾಸ ಮಾಡಲಿಕ್ಕೆ ಅಥವಾ ಸ್ವದೇಶದಲ್ಲಿ ಉನ್ನತ ಎಜುಕೇಷನ್ ವಿದ್ಯಾಭ್ಯಾಸ ಮಾಡಲಿಕ್ಕೂ ಅನುಕೂಲಕರವಾಗಿದೆ, ಪ್ರಯತ್ನ ಮಾಡಿ. ಹಾಗೆ ಗುರುವು ಒಂಬತ್ತರಲ್ಲಿ ಸಂಚಾರ ಮಾಡ್ತಾ ಇದ್ದು ಸಕಲ ಅನುಕೂಲಗಳನ್ನು ಕೊಡ್ತಾ ಇದೆ. ಆದರೆ ಅದರಲ್ಲಿ ಯಾರೆಲ್ಲ ಉತ್ತರ ನಕ್ಷತ್ರದಲ್ಲಿ ನೆಲೆಸಿದ್ದೀರಾ ಅವರಿಗೆ ಹದಿನಾಲ್ಕರ ನಂತರ ಶುಭವಾಗಿದ್ದರೆ, ಹಸ್ತ ನಕ್ಷತ್ರದವರಿಗೆ ಈ ಹದಿನಾಲ್ಕನೇ ತಾರೀಕಿನವರೆಗೂ ಹೆಚ್ಚಿನ ಶುಭ ಫಲಗಳನ್ನು ನೋಡ್ಬೋದು. ವಿಶೇಷವಾಗಿ ಚಿತ್ತಾ ನಕ್ಷತ್ರದವರಿಗೆ ಈ ತಿಂಗಳು ಪೂರ್ತಿ ಅನುಕೂಲಕರವಾಗಿ ಇರುತ್ತೆ. ಇನ್ನು ಆರರಲ್ಲಿ ಶನಿ ಸಂಚಾರ ನಿಮಗೆ ಸಾಕಷ್ಟು ಶುಭ ಫಲಗಳನ್ನೇ ನೀವು ನಿರೀಕ್ಷಣೆ ಮಾಡ್ಬೋದು.
ಅದರಲ್ಲೂ ಹಸ್ತ ನಕ್ಷತ್ರದವರಿಗೆ ಇನ್ನೂ ಹೆಚ್ಚಿನ ಫಲ ಸಿಗುತ್ತೆ. ಹಾಗೆ ರಾಹು ದೇಹಾದಿ ವಿರೋಧ ಪೀಡೆಗಳು ಅಂತ ಹೇಳಿದ್ವಿ, ಅನಾನುಕೂಲಗಳು. ಅದರಲ್ಲೂ ಹಸ್ತ ನಕ್ಷತ್ರದವರಿಗೆ ಆ ರೀತಿಯಾದಂಥ ಅನಾನುಕೂಲಗಳೇನು ತೊಂದರೆ ಮಾಡೋದಿಲ್ಲ. ಕೇತುವಿನಿಂದಲೂ ಸಹ ಉತ್ತರ ನಕ್ಷತ್ರ ಮತ್ತು ಚಿತ್ತ ನಕ್ಷತ್ರದವರಿಗೆ ಸ್ವಲ್ಪ ಅನುಕೂಲಗಳು ಜಾಸ್ತಿನೇ ಉಂಟಾಗುತ್ತೆ. ಹಸ್ತ ನಕ್ಷತ್ರದವರಿಗಿಂತಲೂ ಅನುಕೂಲ ಇದೆ. ಅಂದರೆ ರೋಗದ ವಿಷಯದಲ್ಲಿ ಹಸ್ತ ನಕ್ಷತ್ರದವರು ಬಹಳ ಎಚ್ಚರಿಕೆಯನ್ನು ವಹಿಸಬೇಕು ಅಂತ ಹೇಳ್ತೇವೆ. ಇನ್ನು ಕನ್ಯಾ ರಾಶಿಯ ಅವರಿಗೆ ಶುಭ ದಿನಗಳನ್ನು ನಾವು ಗಮನ ಹರಿಸೋದಾದರೆ, ಯಾರೆಲ್ಲ ಉತ್ತರ ನಕ್ಷತ್ರ ಎರಡು ಮೂರು ನಾಲ್ಕನೇ ಪಾದದಲ್ಲಿ ಜನಿಸಿದ್ದೀರಾ ಅವರಿಗೆ ಹದಿನಾರನೇ ದಿನಾಂಕ ಶುಭದಾಯಕವಾಗಿದ್ದರೆ, ಹಸ್ತ ನಕ್ಷತ್ರದವರಿಗೆ ಎರಡು ಒಂಬತ್ತು ಇಪ್ಪತ್ತಾರು ಮತ್ತು ಇಪ್ಪತ್ತೆಂಟನೇ ದಿನಾಂಕಗಳು ಶುಭದಾಯಕವಾಗಿದೆ. ಚಿತ್ತ ನಕ್ಷತ್ರ ಒಂದು ಎರಡನೇ ಪಾದದವರಿಗೆ ಹದಿನಾರನೇ ದಿನಾಂಕ. ಅಂದರೆ ಇದು ತಾರಾಬಲ ಚಂದ್ರಬಲ ಯುಕ್ತವಾದಂಥ ದಿನಗಳು ನಿಮಗೆ ಶುಭ ಫಲವನ್ನು ತಂದುಕೊಡ್ತವೆ. ಅದೇ ರೀತಿ ಕನ್ಯಾ ರಾಶಿಯವರಿಗೆ ಅಷ್ಟಮ ಚಂದ್ರನ ದಿನಗಳು ಅಂದರೆ ಮೂರು ನಾಲ್ಕು ಮತ್ತು ಮೂವತ್ತನೇ ದಿನಾಂಕ. ಈ ತಿಂಗಳ ಮೂರು ನಾಲ್ಕು ಮತ್ತು ಮೂವತ್ತನೇ ದಿನಾಂಕಗಳಂದು ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು. ಯಾಕಂದರೆ ಆ ದಿನಗಳು ನಿಮಗೆ ಉತ್ತಮ ಫಲಗಳು ಸಿಗೋದಿಲ್ಲ ಅಂಥೇಳಿ. ಹಾಗೆ ಪರಿಹಾರಗಳನ್ನು ಆಚರಿಸ್ಕೊಳ್ಳೋದ್ರ ಬಗ್ಗೆ ನೋಡೋದಾದರೆ, ಕೇತುವು ಜನ್ಮದಲ್ಲೇ ಸಂಚಾರ ಮಾಡ್ತಾ ಇರೋದ್ರಿಂದ ಒಂದು ವಿ ಗಣಪತಿ ದೇವಾಲಯದಲ್ಲಿ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ. ಅಂದರೆ ವಿನಾಯಕ ಅಭಿಷೇಕ ಒಂದು ಮಂಗಳವಾರ ಮಾಡಿಸ್ಕೊಳ್ಳೋದ್ರಿಂದ ಕೇತುವಿನಿಂದ ಉಂಟಾಗುವಂಥ ತೊಂದರೆಗಳಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯ ಇದೆ. ಹಾಗೆ ಕುಜನ ಪ್ರೀತ್ಯರ್ಥವಾಗಿ ಒಂದು ಪಂಚಾಮೃತ ಅಭಿಷೇಕ ಒಂದು ಮಂಗಳವಾರ ಸುಬ್ರಹ್ಮಣ್ಯರಿಗೆ ಮಾಡಿಸ್ಕೊಳ್ಳಿ. ಹಾಗೆ ಕನ್ಯಾ ರಾಶಿ ಅಧಿಪತಿಯಾದಂಥ ಬುಧನ ಮಂತ್ರವನ್ನು ಜಪ ಮಾಡಿ ಓಂ ಬುಂ ಬುಧಾಯ ನಮಃ ಈ ಮಂತ್ರವನ್ನು ಪ್ರತಿದಿನ ನೀವು ನೂರ ಎಂಟು ಬಾರಿ ಜಪಿಸ್ತಾ ಬಂದರೆ ಹೆಚ್ಚಿನ ಅನುಕೂಲಗಳನ್ನು ಪಡೆದುಕೊಳ್ಬೋದು. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.